ಎಲ್ಲರಿಗೂ ನಮಸ್ತೆ.
ಹಾ ಹಾ
ಚನ್ನಪಟ್ಟಣ ತಾಲೂಕು ಸಿಂಗರಾಜಿಪುರ ಗ್ರಾಮದಲ್ಲಿ ಬೆಟ್ಟದಲ್ಲಿ ತುದಿಯಲ್ಲಿ ನೆಲೆಸಿರುವ ಗವಿರಂಗಸ್ವಾಮಿ ಬೆಟ್ಟದಲ್ಲಿ ಇವತ್ತಿದೀವಿ ನಾವು. ಗವಿರಂಗಸ್ವಾಮಿ ಬೆಟ್ಟದಲ್ಲಿ ನಿಂತ್ಕೊಂಡು ನೋಡಿದ್ರೆ ಸುತ್ತ ಹತ್ತಾರು ಹಳ್ಳಿಗಳು ಕಾಣಿಸ್ತವೆ. ಹತ್ತಾರು ಹಳ್ಳಿನಲ್ಲಿ ವಾಸವಾಗ್ತಿರುವಂತ ಜನಗಳು ಕಷ್ಟ ಸುಖವನ್ನು ಬಗೆಹರಿಸುತ್ತಾ ತುಂಬಾ ಅದ್ಭುತವಾಗಿ ಜೀವನ ನಡೆಸ್ಕೊಂಡು ಬರ್ತಿದ್ದಾರೆ. ಏನೇ ಕಷ್ಟ ಇದ್ರೂ ಗವಿರಂಗ ಸ್ವಾಮಿ ಬೆಟ್ಟದಲ್ಲಿ ಬಂದು ಪರಿಹಾರವನ್ನು ಹೇಳ್ಕೊಂಡು ಅದನ್ನ ಸರಿ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಾಮಿಗಳಿದ್ದಾರೆ, ಕೇಳೋಣ ಬನ್ನಿ.
ಹಾ ನನ್ನ ಹೆಸರು ಚೆನ್ನಕೇಶವ ಅಂತ, ಪ್ರಧಾನ ಅರ್ಚಕರು.
ಸರ್, ನಿಮ್ಮ ಹೆಸರು?
ಇದು ಅನಿಯೂರು ಸಿಂಗರಾಜಿಪುರ ಕೋಡಿ ಹೊಸಳ್ಳಿ ಸಿಂಗರಾಜಿಪುರ ಗ್ರಾಮಕ್ಕೆ ಸೇರುವಂತ ದೇವಸ್ಥಾನ ಇದು, ಆಯ್ತಾ? ಸಿಂಗರಾಜಿಪುರ ಕಡೆಯಿಂದ ರೋಡ್ ಇದೆ, ಅನಿಯೂರ್ ಕಡೆಯಿಂದ ಹತ್ತು ದಾರಿ ಇದೆ, ಆಯ್ತಾ? ಇದು ಉದ್ಭವ ರಂಗನಾಥ, ಆಯ್ತಾ? ಒಳಗಡೆ ಇರುವಂತಹದ್ದು. ಆಮೇಲೆ ಇಲ್ಲಿ ಆಂಜನೇಯ ಇದೆ, ಅದರ ಮೇಲ್ಗಡೆ ಪಾದರೆ ಇದೆ, ಅದರ ಮೇಲ್ಗಡೆ ಬಾಕಲ ಬೈರು ವಿಶ್ವನ ದೇವಸ್ಥಾನ ಇದೆ, ಉತ್ಸವ ದೇವರಿದೆ. ಎಲ್ಲಾ ಭಕ್ತಾದಿಗಳಿಗೆ ಏನು ಕೈಲಾದಷ್ಟು ಸಹಕಾರ ಕೊಡ್ತಾನೆ ರಂಗನಾಥ. ಈ ದೇವಸ್ಥಾನ ಇತಿಹಾಸದಲ್ಲಿ ಇವಾಗ ನಲವತ್ತೆಂಟು ದಿನದಲ್ಲಿ ಕಟ್ಟಿರೋದು, ಮಾಂಡವ್ಯ ಋಷಿಗಳು ಸ್ಥಾಪನೆ ಮಾಡಿರುವಂತ ದೇವಸ್ಥಾನ. ಅದರಿಂದ ಈ ಚಾನಲ್ ಅವರಿಗೆ, ಮುಖ್ಯ ಚಾನಲ್ ಒಳ್ಳೇದಾಗುತ್ತೆ. ಸರಿ
ಸ್ವಾಮಿ, ಇಲ್ಲಿ ಪೂಜೆ ಯಾವ್ಯಾವತ್ತು ಇರುತ್ತೆ?
ಪ್ರತಿ ಶನಿವಾರ, ಭಾನುವಾರ ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ ಎಲ್ಲ ಆಗುತ್ತೆ. ಹರಕೆ ಮಾಡ್ಕೊಂಡು ಹೋದ್ರೆ ಏನೇ ಆದ್ರೂ ಮಕ್ಳಿಲ್ಲದೆ ಮಕ್ಕಳಾಗುತ್ತೆ, ಎಲ್ಲ ಇರುತ್ತೆ. ಊರಲ್ಲಿ ಸಿಂಗರಾಜಪುರದಲ್ಲಿ ತೆಪ್ಪೋತ್ಸವ ಮಾಡ್ತಾರೆ, ರಸತ್ನಿ ಇದ್ ಮಾಡ್ತಾರೆ, ರಾಮನವಮಿ ಮಾಡ್ತಾರೆ.
ಸ್ವಾಮಿ, ತೆಪ್ ತೆಪ್ಪನ ವರ್ಷ ವರ್ಷ ಮಾಡ್ತೀರಾ ಹೇಗೆ?
ಅಸ ಇಲ್ಲ, ಹತ್ತು ವರ್ಷ, ಏಳು ವರ್ಷ, ಐದು ವರ್ಷ, ಒಂಬತ್ತು ವರ್ಷ ಹಿಂಗ್ ಮಾಡ್ತಾರೆ.
ಎಷ್ಟು ವರ್ಷಕ್ಕೊಂದ್ಸಲಿ?
ಅದು ವಿಜೃಂಭಣೆಯಿಂದ ಆಗತ್ತೆ. ವಿಜೃಂಭಣೆಯಿಂದ ಎಲ್ಲ ಸಿಂಗರಾಜಪುರದಲ್ಲಿ ಮಾಡ್ತಾರೆ. ಗೋಕುಲಾಷ್ಟಮಿ ಮತ್ತೆ ಗಣೇಶನ ಮೆರವಣಿಗೆ ಅನಿಯೂರವ್ರು ಮಾಡ್ತಾರೆ. ಅಲ್ಲಿ ಮಾರ್ನವಮಿ ಮೆರವಣಿಗೆ ಮತ್ತೆ ಗಣೇಶನ ಮೆರವಣಿಗೆ ತೆಪ್ಪೋತ್ಸವ ಅವ್ರು ಮಾಡ್ತಾರೆ. ಇದು ಮೂರ್ ಇದು ಮೂರಳ್ಳಿ ಗ್ರಾಮಕ್ಕೆ ಸೇರಿರುವಂತ ದೇವಸ್ಥಾನ. ಸಿಂಗರಾಜಪುರದಿಂದ ರೋಡ್ ರಸ್ತೆ ಇದೆ, ಯಾವ ಗಾಡಿ ವೆಹಿಕಲ್ ಬರಕ್ಕೂ. ಅನಿಯೂರ್ ಕಡೆಯಿಂದ ನಡಿಗ್ ದಾರಿ ಇದೆ. ಇಲ್ಲಿಂದ ಹೋದ್ರೆ ಅಲ್ಲಿ ಸ್ವಾಮಿ ಹೊಡೆದಿರುವಂತ ಬಿಲ್ಸೋನೆ ಇದೆ, ಅದ್ರಲ್ಲಿ ಎಲ್ಲ ಮಜ್ಜಿನ ನೀರ್ ತರ್ತಾರೆ. ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ ಎಲ್ಲ ಆಗುತ್ತೆ.
ಸ್ವಾಮಿ, ನೋಡಿದ್ರೆ ಕೆರೆ ಕಾಣಿಸುತ್ತೆ.
ಹಾ
ಆ ಕೆರೆನಲ್ಲಿ ನೀರಿಲ್ಲ ಅಂದ್ರೆ ಗ್ರಾಮದವರು ಮತ್ತೆ ಸುತ್ತಮುತ್ತ ಯಾವುದೇ ಒಂದು ಕೆರೆ ಆದ್ರೂನು ಮಳೆ ಇಲ್ಲ ಅಂದ್ರೂನು ಪಕ್ಕ ಅಕ್ಕಪಕ್ಕದ ಗ್ರಾಮದವರು ಮತ್ತೆ ಸಿಂಗರಾಜಿಪುರ ಗ್ರಾಮದವ್ರು ಬಂದು ಕೇಳ್ಕೊಂಡು ಮಳೆ ಊದಿ ಕೆರೆ ತುಂಬಿರೋ ಇತಿಹಾಸ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಅದೇ ತರ ಬರ್ತದೆ ಇವಾಗೂ ಅಷ್ಟೇ. ಅನಿಯರವರು ಅನಿಯರವರು ಅಕ್ಕಿ ಪರ ಮಾಡ್ತಾರೆ, ಸಿಂಗರಾಯಪುರದವರು ಅಕ್ಕಿ ಪರ ಮಾಡ್ತಾರೆ. ಅಕ್ಕಿ ಪರ ಮಾಡಿ ಕೆಳಗೆ ಇಳಿಯೋದಕ್ಕೆ ಕೆರೆ ಲೋಡ್ ಆಗೋಗಿರ್ತದೆ.
ಸ್ನೇಹಿತರೆ, ನೋಡಿದ್ರಲ್ಲ, ಗವಿರಂಗ ಸ್ವಾಮಿ ಬೆಟ್ಟದಲ್ಲಿ ತುಂಬಾ ಶಕ್ತಿವಂತ ಇರುವಂತೆ ದೇವಸ್ಥಾನ ಆಗಿದೆ.
ಹಾ.
ನಿಮ್ಗೆ ಯಾವುದೇ ಒಂದು ಕಷ್ಟ ಇದ್ರೂನು ಬಂದು ಅದನ್ನ ಪರಿಹಾರ ಮಾಡಿ ದೇ- ದೇವರಲ್ಲಿ ಬೇಡಿಕೆ ಇಟ್ಟು ಪರಿಹರಿಸ್ಕೊಳ್ಳಿ. ಧನ್ಯವಾದಗಳು.
ಆಯ್ತು.
ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ.